ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ವಿಶೇಷವಾಗಿ ವೈಶಾಖ ಮಾಸದ ಕೃಷ್ಣ ಪಕ್ಷದ ತದಿಗೆ ಮಿಥುನ ರಾಶಿಗೆ ಗುರು ಸಂಚಾರ ಮತ್ತು ವೃಷಭ ರಾಶಿಗೆ ಸೂರ್ಯನ ಸಂಚಾರ. ಈ ವಿಶೇಷ ಪರ್ವ ಪುಣ್ಯಕಾಲದಲ್ಲಿ ನಾವು ನವಗ್ರಹ ಮಂಡಲಗಳನ್ನು ಹಾಕ್ಕೊಂಡು ನಂತರ ಗುರುವಿನ ಮಂಡಲ ಮತ್ತು ಸೂರ್ಯನ ಮಂಡಲವನ್ನು ಹಾಕ್ಕೊಂಡು ನಾವು ಪೂಜೆಯನ್ನು ಮಾಡಿ ಸ್ತೋತ್ರಗಳನ್ನು ಹೇಳ್ಕೊಳ್ಬೇಕು. ಇದರಿಂದ ನಮಗೆ ಗೋಚಾರದಲ್ಲಿ ಗ್ರಹಗಳ ಸಂಚಾರದಿಂದ ಉಂಟಾಗ್ತಕ್ಕಂಥ ವ್ಯತಿರಿಕ್ತಗಳು ಕಡಿಮೆ ಆಗತ್ತೆ, ಅಶುಭ ಫಲಗಳು ನಮಗೆ ಕಡಿಮೆ ಆಗತ್ತೆ. ಇನ್ನು ಪುಷ್ಕರ ಅಂದರೆ ಏನು, ಈ ದಿನ ಏಕೆ ವಿಶೇಷವಾಗಿ ಸ್ನಾನವನ್ನು ಮಾಡಬೇಕು, ಯಾವ ನದಿಗೆ ಪುಷ್ಕರ ಆಗ್ತದೆ ಅನ್ನೋದನ್ನು ಈ ದಿನ ತಿಳ್ಕೊಳ್ಳೋಣ. ಪುಷ್ಕರ ಅಂದರೆ ವೈದಿಕ ಪರಿಭಾಷೆಯಲ್ಲಿ 12 ವರ್ಷಗಳ ಸಮಯದ ಅಂಶವನ್ನು ಅದು ಸೂಚನೆ ಮಾಡುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಬೃಹಸ್ಪತಿ 12 ರಾಶಿ ಒಟ್ಟು ಒಂದು ರಾಶಿಯಿಂದ ಒಂದು ರಾಶಿಗೆ ಹೋಗಲಿಕ್ಕೆ ಒಂದು ವರ್ಷ ಸಮಯವನ್ನು ತಗೊಳ್ತಾನೆ. ಪೂರ್ತಿ ಮೇಷದಿಂದ ಮೀನದ ತನಕ ಬರೋದಕ್ಕೆ ಇದಕ್ಕೆ 12 ವರ್ಷ ಅಂತ ಹೇಳಿ ಕರೀತಾರೆ. ಅಂದರೆ ಗುರುವಿನ ಸಂಚಾರ ಮೇಷದಿಂದ ಮೀನಕ್ಕೆ ಬರುವ ಸಮಯಕ್ಕೆ 12 ವರ್ಷಗಳು ಆಗತ್ತೆ ಅನ್ನೋದನ್ನು ಇಲ್ಲಿ ಸೂಚನೆ ಮಾಡಿದ್ದಾರೆ. ಮಹಾಭಾರತದಲ್ಲಿ ಕೂಡ ಇದರ ಉಲ್ಲೇಖ ಸ್ಪಷ್ಟವಾಗಿ ಇದೆ. ಲೋಕಮೋಹನಕ್ಕಾಗಿ ಒಮ್ಮೆ ರುದ್ರದೇವರು ಕೃಷ್ಣನಿಗೆ ಹೇಳ್ತಾರೆ, ನಿನಗೆ ಮಗು ಬೇಕಾದರೆ 12 ವರ್ಷ ತಪಸ್ಸನ್ನು ಆಚರಣೆ ಮಾಡು ಅಂತ ಹೇಳಿ ಬದರಿಕಾಶ್ರಮದಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಆಗ ಕೃಷ್ಣ ಬದರಿಕಾಶ್ರಮಕ್ಕೆ ಬರ್ತಾನೆ, ಗುರುವಿಗೆ ಹೇಳ್ತಾನೆ, ನೀನು ಮೇಷದಿಂದ ಮೀನದ ತನಕ ಒಂದು ಸಾರಿ ಸಂಚಾರ ಮಾಡು, ನಾನಿಲ್ಲಿ ತಪಸ್ಸನ್ನು ಮಾಡ್ತೇನೆ, 12 ವರ್ಷ ಆಗತ್ತೆ ಅಂತ ಕೃಷ್ಣ ಹೇಳಿದಾಗ ಬೃಹಸ್ಪತಾಚಾರ್ಯರು ಅದೇ ರೀತಿ 12 ರಾಶಿಗಳಲ್ಲೂ ಒಮ್ಮೆ ಹೋಗಿ ಬರ್ತಾರೆ. ಅದು 12 ವರ್ಷದ ಕಾಲ ಆಗತ್ತೆ. ಆಗ ಅವರ ಕೃಷ್ಣನ ತಪಸ್ಸು ಕೂಡ 12 ವರ್ಷದ ಫಲ ಕೊಡುತ್ತೆ, ಕೃಷ್ಣನಿಗೆ ಸಂತಾನ ಆಗತ್ತೆ. ಇದು ಲೋಕಮೋಹನಕ್ಕಾಗಿ ಕೃಷ್ಣ ಮಾಡ್ತಕ್ಕಂಥ ಒಂದು ವಿಡಂಬನ. ಆದರೆ ನಮಗೆ ಇಲ್ಲಿ ಗೊತ್ತಾಗೋದು ಬೃಹಸ್ಪತಾಚಾರ್ಯರ ಅಂದರೆ ಗುರುವಿನ ಸಂಚಾರ 12 ವರ್ಷ ಪೂರ್ಣ 12 ರಾಶಿಯಲ್ಲಿ ಅಂತ ಹೇಳಿ ನಮಗೆ ತಿಳಿಯುತ್ತೆ. ಇದಕ್ಕೆ ಪುಷ್ಕರ ಅಂತ ಹೇಳಿ ಕರೀತಾರೆ. ಇನ್ನು ಪುಷ್ಕರ ಎಲ್ಲ ನದಿಗಳ ಅಭಿಮಾನಿ ದೇವತೆಯಾದಂತಹ ವರುಣನ ಮಗ ಅಂತ ಹೇಳಿ ಹೇಳ್ತಾರೆ. ಇನ್ನು ಈ ಪುಷ್ಕರ ಕರ್ಮಕ್ಕೆ ಅಭಿಮಾನಿ ದೇವತೆ, ನಮ್ಮೆಲ್ಲ ಕರ್ಮಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡ್ತಕ್ಕಂಥ ಒಂದು ದೇವತೆ. ಶನೇಶ್ವರ ಕಕ್ಷೆಯಲ್ಲಿ ಶನೇಶ್ವರನ ಒಂದು ಕಕ್ಷೆ ಕೆಳಗಡೆ ಬರ್ತಾರೆ. ಪುಷ್ಕರನನ್ನು ಜಗನ್ನಾಥದಾಸರು ಹರಿಕಥಾಮೃತ ಸಾರದಲ್ಲಿ ಈ ರೀತಿಯಾಗಿ ವರ್ಣನೆಯನ್ನು ಮಾಡಿದ್ದಾರೆ. ನಿರತಿಶಯ ಸುಜ್ಞಾನಪೂರ್ವಕ ವಿರಚಿಸುವ ನಿಷ್ಕಾಮ ಕರ್ಮಗಳರಿತು ತತ್ತತ್ ಕಾಲದಲ್ಲಿ ತಜ್ಜನ್ಯ ಫಲರಸವ ಹರಿಗೆ ನೇಮದಲ್ಲಿ ಉಣಿಸಿ ಬಹುಜೀವರಿಗೆ ಕರ್ಮಪನೆನಿಪ ಗುರು ಪುಷ್ಕರನು ಸಂಸ್ಕೃತಿಯಂಗಳಲ್ಲಿ ನಿರ್ವಿಘ್ನತೆಯ ಕೊಡಲಿ.
ಅಂತ ಹೇಳಿದ್ದಾರೆ. ಅಂದರೆ ನಮಗೆ ಗುರು ಸಂಚಾರದ ಕಾಲದಲ್ಲಿ 12 ವರ್ಷ, ಅಂದರೆ ಒಂದು ವರ್ಷಕ್ಕೆ ಒಮ್ಮೆ ನಾವು ಮಾಡ್ತಕ್ಕಂಥ ಎಲ್ಲ ಕರ್ಮಗಳು, ನವಗ್ರಹಗಳ ಸಾಕ್ಷಿಯಾಗಿ ಮಾಡ್ತಕ್ಕಂಥ ಎಲ್ಲ ಕರ್ಮಗಳು ಪುಷ್ಕರ ಭಗವಂತನಿಗೆ ನಮ್ಮೆಲ್ಲ ಕರ್ಮಗಳನ್ನು ಸಮರ್ಪಣೆ ಮಾಡ್ತಾನೆ. ಹಾಗಾಗಿ ನಾವು ಇಂಥ ದಿನಗಳಲ್ಲಿ ವಿಶೇಷವಾಗಿ ಸ್ನಾನವನ್ನು ಮಾಡೋದು ಕೂಡ ಸರಿಯಾದ ರೀತಿಯಲ್ಲಿ ಪುಷ್ಕರ ಅದನ್ನು ಭಗವಂತನಿಗೆ ತಲುಪಿಸ್ತಾನೆ ಅನ್ನೋದು ಇಲ್ಲಿ ನಿದರ್ಶನ. ಅದಕ್ಕೋಸ್ಕರ ವರ್ಷಕ್ಕೆ ಒಮ್ಮೆ ಈ ರೀತಿ ಪುಷ್ಕರ ಅಂತ ಆಗತ್ತೆ. ಆ ವರ್ಷದ ಎಲ್ಲ ಕರ್ಮಗಳು ನಾವು ಮಾಡ್ತಕ್ಕಂಥದ್ದು ಭಗವಂತನಿಗೆ ಸೇರತ್ತೆ ಅನ್ನೋದು ಕೂಡ ನಿದರ್ಶನವಾಗಿದೆ. ಈಗ ಪುಷ್ಕರದ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಿತ್ಯಕರ್ಮವಾದಂತಹ ಸ್ನಾನಕ್ಕೆ ನಾವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಅದರಲ್ಲೂ ಕೂಡ ಹರಿಯುವ ನದಿಗೆ ವಿಶೇಷವಾದಂತಹ ಪ್ರಧಾನತೆಯನ್ನು ಕೊಡ್ತೀವಿ. ಇನ್ನು ಪರ್ವಕಾಲದಲ್ಲಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡೋದು ಕೂಡ ವಿಶೇಷ ಪುಣ್ಯದಾಯಕ. ಕುಂಭಮೇಳದಲ್ಲಿ ಮಾಡ್ತಕ್ಕಂಥ ಸ್ನಾನ ಕೂಡ ನಮ್ಮೆಲ್ಲ ರೀತಿಯ ರೋಗಗಳನ್ನು ಕಡಿಮೆ ಮಾಡಿ ನಮಗೆ ಆರೋಗ್ಯವನ್ನು ಕೊಡ್ತಕ್ಕಂಥದ್ದು ಮತ್ತು ಪುಣ್ಯವನ್ನು ಕೂಡ ಕೊಡ್ತಕ್ಕಂಥದ್ದು. ಇನ್ನು ಈ ಪುಷ್ಕರದ ಸಮಯದಲ್ಲಿ ಇನ್ನೂ ಹೆಚ್ಚಿನ ವಿಶೇಷ ಯಾಕೆ ಅಂತ ಹೇಳಿದ್ರೆ, ಬ್ರಹ್ಮಾದಿ ದೇವತೆಗಳು, ಋಷಿಗಳು, ಪಿತೃದೇವತೆಗಳು ಮತ್ತು ವಿಷ್ಣು ಮತ್ತು ಗಂಗಾದಿ ಎಲ್ಲ ನದಿಗಳು ಈ ಪುಷ್ಕರದ ಸಮಯದಲ್ಲಿ ಬ್ರಹ್ಮಾಂಡದ ಎಲ್ಲ ತೀರ್ಥಗಳು ಕೂಡ ಆ ನಿರ್ದಿಷ್ಟ ನದಿಯನ್ನು, ಯಾವ ನದಿಗೆ ಪುಷ್ಕರ ಆಗ್ತಿದೆ ಆ ನದಿಯನ್ನು ಪ್ರವೇಶ ಮಾಡುತ್ತೆ. ಅದು ಅಂತರವಾಹಿನಿಯಾಗಿ ಹರಿಯುತ್ತೆ ಮತ್ತು ಪುಷ್ಕರ ಮತ್ತು ಬೃಹಸ್ಪತಿಯೊಡನೆ ಕೂಡಿ ನಮಗೆ ನಾವು ಮಾಡ್ತಕ್ಕಂಥ ಸ್ನಾನಕ್ಕೆ ವಿಶೇಷವಾದಂತಹ ಫಲವನ್ನು ಕೊಡ್ತಾರೆ. ಇನ್ನು ಈ ಸಮಯದಲ್ಲಿ ನಮ್ಮ ಪಿತೃಗಳು ಆ ನದಿಯ ದಂಡೆ ಮೇಲೆ ಬಂದು ಕುಳಿತಿರ್ತಾರಂತೆ. ಯಾರು ನಮ್ಮ ವಂಶಜರು ಬಂದು ನಮಗೆ ಪಿಂಡ ಪ್ರದಾನವನ್ನು ಇಲ್ಲಿ ಮಾಡ್ತಾರೆ ಅವ್ರಿಗೆ ನಾವು ಅನುಗ್ರಹಿಸೋಣ, ಎಲ್ಲ ರೀತಿಯಿಂದಲೂ ಅವ್ರಿಗೆ ಅನುಗ್ರಹವನ್ನು ಮಾಡೋಣ, ಅವ್ರ ವಂಶವನ್ನು ಬೆಳೆಸೋಣ, ಅವ್ರಿಗೆ ಆರೋಗ್ಯವನ್ನು ಕೊಡೋಣ, ಸಂಪತ್ತನ್ನು ಕೊಡೋಣ ಅಂತ ಹೇಳಿ ಕಾಯ್ತಾ ಕೂತಿರ್ತಾರಂತೆ. ಹಾಗಾಗಿ ಈ ಪುಷ್ಕರಕ್ಕೆ ವಿಶೇಷವಾದಂತಹ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಇನ್ನು ಈ ಸಮಯದಲ್ಲಿ ಮಾಡ್ತಕ್ಕಂಥ ದಾನ, ಸ್ನಾನ, ಅರ್ಘ್ಯ ಎಲ್ಲವೂ ತುಂಬ ವಿಶೇಷ ಪುಣ್ಯವನ್ನು ನಮಗೆ ತಂದು ಕೊಡುತ್ತೆ. ಇನ್ನು ಈ ಪುಷ್ಕರ ಸ್ನಾನ ನಮಗೆ ದೀರ್ಘಕಾಲದ ಅನಾರೋಗ್ಯದಿಂದ ಬಳಲ್ತಿರ್ತಕ್ಕಂಥವ್ರಿಗೂ ಕೂಡ ಉತ್ತಮವಾದಂತಹ ಆರೋಗ್ಯವನ್ನು ಕೊಡುತ್ತೆ. ಈ ಸಾರಿ ಸರಸ್ವತಿ ನದಿಯಲ್ಲಿ ಪುಷ್ಕರ, ಗಂಗಾ ಪುಷ್ಕರ ಆಗ್ತಾಯಿದೆ. ಅಂದರೆ ಪುಷ್ಕರ ಅಂದರೆ ಏನು ಅಂದರೆ ಆ ನದಿಯಲ್ಲಿ ಗಂಗೆಯ ಸನ್ನಿಧಾನ ಇರುತ್ತೆ. ವಿಶೇಷವಾಗಿ ಆ ವರ್ಷ ಪೂರ್ತಿ ಆ ನದಿಯಲ್ಲಿ ಗಂಗಾ ಸನ್ನಿಹಿತಳಾಗಿರ್ತಾಳೆ. ಸರಸ್ವತಿ ನದಿ ಬದ್ರಿಯಲ್ಲಿ ಹುಟ್ಟುತ್ತಾಳೆ, ಬದ್ರಿಯಲ್ಲಿ ಬರ್ತಾಳೆ ಮತ್ತು ಪ್ರಯಾಗದಲ್ಲಿ ಸಂಗಮದಲ್ಲಿ ಇರ್ತಾಳೆ. ಇನ್ನು ಶ್ರೀನಿವಾಸ ದೇವರ ಸ್ಥಳವಾದಂತಹ ಸ್ವಾಮಿ ಪುಷ್ಕರಣಿ, ತಿರುಪತಿ ತಿರುಮಲ ಕ್ಷೇತ್ರದಲ್ಲಿ ಸ್ವಾಮಿ ಪುಷ್ಕರಣಿಯಾಗಿ ಆಕೆ ಅಲ್ಲಿ 365 ಕೋಟಿ ನದ್ಯಾಭಿಮಾನಿ ದೇವತೆಗಳ ಕೂಡ ವಾಸ ಮಾಡ್ತಿದ್ದಾಳೆ. ಅಲ್ಲಿ ಪ್ರತಿನಿತ್ಯವೂ ಸ್ನಾನ ಮಾಡೋದ್ರಿಂದ, ಪ್ರತಿನಿತ್ಯ ದಾನ ಪಿಂಡ ಪ್ರದಾನ ಮಾಡೋದ್ರಿಂದ ಅಲ್ಲಿ ಕೂಡ ವಿಶೇಷವಾದಂತಹ ಪುಣ್ಯ ನಮಗೆ ಸಿಗುತ್ತೆ. ನಾಳೆ ಇನ್ನೂ ಹೆಚ್ಚಿನ ಹೆಚ್ಚಿನ ವಿಶೇಷ ಕೂಡ ಇದೆ. ನರ್ಮದಾ ನದಿಯಲ್ಲಿ ತಪಸ್ಸನ್ನು ಮಾಡಬೇಕು, ಕುರುಕ್ಷೇತ್ರದಲ್ಲಿ ದಾನವನ್ನು ಮಾಡಬೇಕು, ಕಾಶಿಯಲ್ಲಿ ಮರಣವನ್ನು ಹೊಂದಬೇಕು. ಇದು ಅತ್ಯಂತ ಮಂಗಳಕರವಾದಂತಹ ಒಂದು ವಿಶೇಷ. ಆದರೆ ಈ ನಿಗದಿತ ನದಿಯಲ್ಲಿ ಅಂದರೆ ಪುಷ್ಕರದ ಸಮಯದಲ್ಲಿ ನಾವು ಈ ಸರಸ್ವತಿ ನದಿಯಲ್ಲಿ ಸ್ನಾನವನ್ನು, ಪುಣ್ಯ ಸ್ನಾನವನ್ನು ಮಾಡೋದ್ರಿಂದ ಈ ಮೂರು ಪ್ರಯೋಜನಗಳು ನಮಗೆ ಒಟ್ಟಿಗೆ ಸಿಗುತ್ತೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಷ್ಟು ಪ್ರಯೋಜನ ಇರ್ತಕ್ಕಂಥ ಈ ಪುಷ್ಕರ ಸ್ನಾನ ವಿಶೇಷ. 12 ದಿನ, ಈಗ ನಾಳೆಯಿಂದ 12 ದಿನ ವಿಶೇಷವಾದಂತಹ ಪುಣ್ಯ ನಮಗೆ ಸಿಗುತ್ತೆ. 12 ದಿನದಲ್ಲಿ ಯಾವುದಾದ್ರೂ ಒಂದು ದಿವಸ ನಾವು ಸ್ನಾನವನ್ನು ಮಾಡಿ ಅಲ್ಲಿ ದಾನ ಪಿಂಡ ಪ್ರದಾನವನ್ನು ಮಾಡಿ ವಿಶೇಷವಾಗಿ ಅರ್ಘ್ಯವನ್ನು ಕೊಟ್ಟು ಬರೋದ್ರಿಂದ ನಮ್ಗೆ ಈ ರೀತಿಯಾದಂತಹ ಪುಣ್ಯ ಸಿಗುತ್ತೆ. ಹೋಗಲಿಕ್ಕೆ ಆಗದೇ ಇರತಕ್ಕಂಥವರು ಮನೆಯಲ್ಲೇ ಸಂಕಲ್ಪವನ್ನು ಮಾಡಿ ಸ್ನಾನವನ್ನು ಮಾಡಬೇಕು ಮತ್ತು ಅರ್ಘ್ಯವನ್ನು ಕೊಡಬೇಕು. ನಾಳೆ ವಿಶೇಷವಾಗಿ ಸೂರ್ಯನ ಸ್ತೋತ್ರಗಳು ಮತ್ತು ಗುರುವಿನ ಸ್ತೋತ್ರಗಳನ್ನು ಹೇಳ್ಕೊಳ್ಬೇಕು, ನವಗ್ರಹ ಜಪಗಳನ್ನು ಮಾಡಬೇಕು, ಸರಸ್ವತಿ ನದಿಗೆ ಅರ್ಘ್ಯವನ್ನು ಮತ್ತು ಗಂಗಾ ನದಿಗೆ ಅರ್ಘ್ಯವನ್ನು ಕೊಡಬೇಕು. ಯಾವ ಯಾವ ನದಿಯಲ್ಲಿ ಪುಷ್ಕರ ಸನ್ನಿಹಿತವಾಗುತ್ತೆ ಅನ್ನೋದನ್ನು ಒಮ್ಮೆ ನೋಡೋಣ. ಗುರು ಮೇಷರಾಶಿಗೆ ಬಂದಾಗ ಗಂಗಾ ನದಿಗೆ ಪುಷ್ಕರ, ವೃಷಭ ರಾಶಿಗೆ ಬಂದಾಗ ನರ್ಮದಾ ನದಿಗೆ ಪುಷ್ಕರ, ಮಿಥುನ ರಾಶಿಗೆ ಬಂದಾಗ ಸರಸ್ವತಿ ನದಿಗೆ, ಕರ್ಕಾಟಕದಲ್ಲಿ ಯಮುನಾ ನದಿ, ಸಿಂಹರಾಶಿಗೆ ಬಂದಾಗ ಗೋದಾವರಿ ನದಿ, ಕನ್ಯಾ ರಾಶಿಗೆ ಬಂದಾಗ ಕೃಷ್ಣಾ ನದಿ, ತುಲಾ ರಾಶಿಗೆ ಬಂದಾಗ ಕಾವೇರಿ ನದಿ, ವೃಶ್ಚಿಕ ರಾಶಿಗೆ ಬಂದಾಗ ಭೀಮಾ ನದಿ, ಧನುರಾಶಿಯಲ್ಲಿ ಬಂದಾಗ ಪುಷ್ಕರ ವಾಹಿನಿ ನದಿ, ಸಂಕ್ರಮಣ ಮಕರದಲ್ಲಿ ಬಂದಾಗ ತುಂಗಭದ್ರಾ ನದಿ, ಕುಂಭರಾಶಿಗೆ ಬಂದಾಗ ಸಿಂಧೂ ನದಿ, ಮೀನದಲ್ಲಿ ಬಂದಾಗ ಪ್ರಾಣಹಿತ ನದಿ, ಪ್ರಣೀತಾ ನದಿ ಅಂತ ಹೇಳಿ ಕರೀತಾರೆ. ಈ ರೀತಿಯಾಗಿ 12 ತಿಂಗಳಲ್ಲಿ 12 ನದಿಗೆ ಪುಷ್ಕರ ಅಂದರೆ ಗಂಗಾ ಸಹಿತ ಪುಷ್ಕರ ಆಗಮನ ಮಾಡ್ತಾನೆ. ಈ ಎಲ್ಲ ವಿಶೇಷ ದಿನಗಳಲ್ಲಿ ನಾವು ನಿಗದಿತ ನದಿಯಲ್ಲಿ ಸ್ನಾನವನ್ನು ಮಾಡೋದ್ರಿಂದ ಈ ರೀತಿಯ ಮೇಲಿನ ಎಲ್ಲ ಪುಣ್ಯಗಳು ನಮಗೆ ಸಿಗುತ್ತೆ. ಪ್ರಾರಂಭದ 12 ದಿನಕ್ಕೆ ಆದಿ ಪುಷ್ಕರ ಅಂತ ಹೇಳಿ ಕರೀತಾರೆ. ವರ್ಷದ ಅಂತ್ಯದಲ್ಲಿ ಬರ್ತಕ್ಕಂಥ 12 ದಿನಕ್ಕೆ ಅಂತ್ಯ ಪುಷ್ಕರ ಅಂತ ಹೇಳಿ ಕರೀತಾರೆ. ಮೊದಲ ಮತ್ತು ಕೊನೆಯ ಈ ಎರಡು 12 ದಿನಗಳು ಕೂಡ ಈ ಎಲ್ಲ ರೀತಿಯ ಸ್ನಾನ ದಾನ ಎಲ್ಲದಕ್ಕೂ ಕೂಡ ಪವಿತ್ರ ಪುಣ್ಯ ಅಂತ ಹೇಳಿ ಕರೀತಾರೆ. ಎಲ್ಲರೂ ಕೂಡ ಮನೆಯಲ್ಲೇ ಸಂಕಲ್ಪವನ್ನು ಮಾಡಿಕೊಂಡು ಸ್ನಾನವನ್ನು ಮಾಡಿ ಅರ್ಘ್ಯವನ್ನು ಕೊಡೋಣ. ಮತ್ತು ಯಾವುದೇ ರೀತಿಯ ಗ್ರಹಗಳಿಂದ ಬರ್ತಕ್ಕಂಥ ಅಶುಭಗಳನ್ನು ನಾವು ನಾಶ ಮಾಡಿಕೊಂಡು ಶುಭ ಫಲಗಳನ್ನು ನಾವು ತಗೊಳ್ಳೋಣ. ಅವರನ್ನು ಧ್ಯಾನ ಮಾಡೋದ್ರಿಂದ ಇಂಥ ಪರ್ವಕಾಲಗಳಲ್ಲಿ ವಿಶೇಷವಾಗಿ ನಾವು ಸ್ತೋತ್ರ ದಾನವನ್ನು ಮಾಡೋದ್ರಿಂದ ಕೂಡ ನಮಗೆಲ್ಲ ರೀತಿಯ ಶುಭ ಫಲಗಳು ಹೋಗಿ ಶುಭ ಫಲಗಳನ್ನು ನಮಗೆ ಗ್ರಹಗಳು, ನದ್ಯಾಭಿಮಾನಿ ದೇವತೆಗಳು ಕೊಡ್ತಾರೆ.
ಇನ್ನು ಗೋಚಾರದ ಫಲಗಳನ್ನು ನಾನು ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.